Hi viewers, welcome to Amritha's world. ನಾನಿವತ್ತು ಪ್ರಿಪೇರ್ ಮಾಡಿರೋದು ಗರಿ ಗರಿ ಅನಿಸುವಂತಹ ಮಸಾಲೆ ಕಡಲೆ. ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ರಿಗೂ ಎಲ್ಲ ಸಮಯದಲ್ಲೂ ತಿನ್ನಬೇಕು ಅನ್ನಿಸುವಂತಹ ಒಂದು ಐಟಮ್. ನಮಗೆ ಪ್ರಯಾಣ ಮಾಡುವಾಗಲೆಲ್ಲ ಇದನ್ನು ತಯಾರಿ ಮಾಡಿ ಕೈಯಲ್ಲಿ ಇಟ್ಕೊಂಡ್ರೆ ತಿನ್ನಲಿಕ್ಕೆ ತುಂಬ ಖುಷಿಯಾಗುತ್ತೆ. ಅದೇ ರೀತಿ ಮಕ್ಕಳಿಗೂ ಸಂಜೆ ತಿಂಡಿಗೆ ನಮಗೆ ಶಾಲೆಯಿಂದ ಬಂದ ತಕ್ಷಣ ತಿನ್ನಲಿಕ್ಕೆ ಕೊಡಬಹುದಾದಂತಹ ಒಂದು ಟೇಸ್ಟಿ ಕಡಲೆ, ಮಸಾಲೆ ಕಡಲೆ. ಇದನ್ನು ಹೇಗೆ ಮಾಡೋಣ ಅಂತ ನೋಡುವ. ನಾನಿಲ್ಲಿ ಸ್ವಲ್ಪ ಕಡಲೆ ತೊಗೊಂಡಿದ್ದೇನೆ. ಮೊದಲನೇದಾಗಿ ಈ ಕಡಲೆಯನ್ನೆಲ್ಲ ಒಂದು ಪಾತ್ರೆಗೆ ಹಾಕುವ. ಅಂದರೆ ನಮಗೆ ಎಷ್ಟು ಮಸಾಲೆ ಕಡಲೆ ಅವಶ್ಯಕತೆ ಇದೆಯೋ ಅಷ್ಟು ಕಡಲೆಯನ್ನು ನಾವು ತಗೊಳ್ಳುವ. ಇನ್ನು ಬೇಕಿರೋದು ಬೆಳ್ಳುಳ್ಳಿ. ನಾನು ಸಿಪ್ಪೆ ತೆಗೆದು ಒಂದು 15ರಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿ ತೆಗಿಲಿಕ್ಕೆ ಬೇಕಾಗಿ ತಗೊಂಡಿದ್ದೇನೆ. ಅದನ್ನು ಜಜ್ಜುವ ಕಲ್ಲಲ್ಲಿ ಹಾಕಿ ಈ ರೀತಿ ಹುಡಿ ಮಾಡ್ತಾ ಇದ್ದೇನೆ. ಇನ್ನು ಇದಕ್ಕೆ ಅಗತ್ಯ ಇರುವಷ್ಟು ಉಪ್ಪನ್ನು ಸೇರಿಸಿಕೊಂಡು, ಅಂದರೆ ಹುಡಿ ಉಪ್ಪಿದ್ದರೆ ನಮಗೆ ಡೈರೆಕ್ಟಾಗಿ ಹಾಕ್ಬೋದು. ಇಲ್ಲಿ ನನ್ನ ಕೈಯಲ್ಲಿ ಕಲ್ಲುಪ್ಪು ಇರುವ ಕಾರಣ ಅದನ್ನು ಇದಕ್ಕೆ ಸೇರಿಸಿಕೊಂಡು ಜಜ್ಜುತ್ತಾ ಇದ್ದೇನೆ. ಈ ರೀತಿ ಚೆನ್ನಾಗಿ ಜಜ್ಜಿ ತಗೊಂಡಿದ್ದೇನೆ. ಇದನ್ನು ನಾವು ತೆಗೆದಿಟ್ಟಿರುವಂತಹ ಕಡಲೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡಬೇಕು. ಇದಕ್ಕೆ ಯಾವ ನೀರನ್ನು ನಾನು ಸೇರಿಸಿಲ್ಲ. ಬೆಳ್ಳುಳ್ಳಿಯನ್ನು ಜಜ್ಜುವಾಗ ಅದರಲ್ಲಿ ಸ್ವಲ್ಪ ನೀರು ಆಗ್ತದೆ, ಆ ನೀರು ಮಾತ್ರ ಇದರಲ್ಲಿ ಇರುವಂಥದ್ದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡುವ, ಕೈಯಿಂದಲೇ ಮಿಕ್ಸ್ ಮಾಡಬೇಕು. ಇನ್ನು ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ನಾವು ಇನ್ನೊಂದು ಪಾತ್ರೆಯನ್ನು ತೆಗೆದುಕೊಳ್ಳುವ. ಅದರಲ್ಲಿ ನಮಗೆ ಅಗತ್ಯ ಇರುವ ಒಂದು 3 ಟೇಬಲ್ ಸ್ಪೂನ ಕಡಲೆ ಹುಡಿಯನ್ನು ಹಾಕ್ತಾ ಇದ್ದೇನೆ. ಅಂದರೆ ನಾವು ಕಡಲೆಯ ಪ್ರಮಾಣ ನೋಡಿಕೊಂಡು ಕಡಲೆ ಹುಡಿಯನ್ನು ಸೇರಿಸಬೇಕು. ನಾನಿಲ್ಲಿ 3 ಸ್ಪೂನ್ ತಗೊಂಡಿರೋದು. ಇನ್ನು ಇದಕ್ಕೆ 1 ಸ್ಪೂನಿನಷ್ಟು ಕಾರ್ನ್ ಫ್ಲೋರ್ ಹಾಕಿದ್ದೇನೆ. ಅದು ಕಾರ್ನ್ ಫ್ಲೋರ್ ಹಾಕಿದರೆ ಗರಿಯಾಗಿ ಬರ್ತದೆ. ಮತ್ತು ಸ್ವಲ್ಪ ಅರಶಿನ ಹಾಕಿದ್ದೇನೆ. ಇನ್ನು ಕೆಂಪು ಮೆಣಸಿನ ಹುಡಿ 1 ಸ್ಪೂನ್ ಸೇರಿಸಿದ್ದೇನೆ. ನಿಮ್ಮಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಇದ್ದರೆ ಅದನ್ನೇ ಸೇರಿಸ್ಬೋದು, ಅಂದರೆ ತುಂಬ ಕಲರ್ ಬರುತ್ತೆ. ಸಾದಾ ಚಿಲ್ಲಿ ಪೌಡರ್ ಆದರೂ ತೊಂದರೆ ಇಲ್ಲ. ಅದನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಕೊಡಬೇಕು. ಬಳಿಕ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡುವಂಥದ್ದು. ನನ್ನಲ್ಲಿ ಉಪ್ಪಿನ ಹುಡಿ ಇಲ್ಲದ ಕಾರಣ ನಾನು ನೀರಲ್ಲಿ ಉಪ್ಪನ್ನು ಕಲಸಿ ಸೇರಿಸಿಕೊಟ್ಟಿದ್ದೇನೆ. ಉಪ್ಪಿನ ಹುಡಿ ಇದ್ದರೆ ಅದನ್ನೇ ಹಾಕಿಕೊಂಡು ಈ ರೀತಿ ಮಿಕ್ಸ್ ಮಾಡ್ಬೋದು. ಇನ್ನು ಸ್ವಲ್ಪ ಸ್ವಲ್ಪ ನೀರು ಸೇರಿಸಿಕೊಂಡು ಈ ರೀತಿ ಮಿಕ್ಸ್ ಮಾಡುವ. ನಂತರ ಇದಕ್ಕೆ ಹಾಕೋದು ಹಿಂಗಿನ ಹುಡಿ. ನಾನಿಲ್ಲಿ ಹಿಂಗು ಪೌಡರ್ ಸೇರಿಸಿದ್ದೇನೆ. ಹಿಂಗು ಪೌಡ್ರ್ ಇಲ್ಲ ಅಂತಾದರೆ ಅದನ್ನು ಕೂಡ ನೀರಲ್ಲಿ ಕಲಸಿಕೊಂಡು ನಮಗೆ ಈ ರೀತಿ ಸೇರಿಸ್ಕೊಡ್ಬೋದು. ಈ ರೀತಿ ಗಟ್ಟಿ ಹಿಟ್ಟನ್ನು ತಯಾರಿಸಬೇಕು. ಈ ರೀತಿ ಗಟ್ಟಿಯಾಗಿ ಮಾಡಿಟ್ಟಿರುವ ಮಿಶ್ರಣಕ್ಕೆ ನಾವು ಆಗಲೇ ಬೆಳ್ಳುಳ್ಳಿಯನ್ನು ಮಿಕ್ಸ್ ಮಾಡಿಟ್ಟಿರುವ ಕಡಲೆಯನ್ನು ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಕೈಯಿಂದಲೇ ಮಿಕ್ಸ್ ಮಾಡಿ ಕೊಡಬೇಕು. ಎಲ್ಲ ಕಡಲೆಗೂ ಮಸಾಲೆ ತಾಗುವಂತೆ ಈ ರೀತಿ ಮಿಕ್ಸ್ ಮಾಡಿ ಕೊಡಬೇಕು. ಈ ಚಾನಲನ್ನು ಮೊದಲ ಬಾರಿಗೆ ನೋಡುವುದಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಆಲ್ ಎನ್ನುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗಿದ್ದರೆ ಮಾತ್ರ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಸಿಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಕೂಡ ಮಾಡಿ. ಇನ್ನು ಆಯಿಲನ್ನು ಬಿಸಿ ಆಗಲಿಕ್ಕೆ ಇಡುವ. ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಕರಿ ಲೀವ್ಸ್ ಈ ರೀತಿ ಹಾಕಿ ಕೊಡುವ. ಇದನ್ನು ಫ್ರೈ ಮಾಡಿ ನಮಗೆ ತೆಗೆದಿಡಬೇಕು. ಒಂದು ಪಾತ್ರೆಗೆ ತೆಗೆದು ಇಡುವ. ಆ ಪಾತ್ರೆಗೆ ಕಡಲೆಗಳನ್ನು ಫ್ರೈ ಮಾಡಿ ಸೇರಿಸುವಂಥದ್ದು. ಇನ್ನು ಕಡಲೆಯನ್ನು ಫ್ರೈ ಮಾಡಲಿಕ್ಕೆ ಹಾಕುವ. ಒಳ್ಳೆ ಬಿಸಿ ಇರುವಾಗ ಈ ರೀತಿ ಕಡಲೆಯನ್ನು ಹಾಕಿ ಕೊಡಬೇಕು. ನಂತರ ಫ್ಲೇಮ್ ಕಡಿಮೆ ಮಾಡಬೇಕು. ಚಿಕ್ಕ ಉರಿಯಲ್ಲೇ ಫ್ರೈ ಮಾಡಿ ತೆಗಿಬೇಕು. ಹಾಗಿದ್ದರೆ ಮಾತ್ರ ಕಡಲೆಯ ಒಳಭಾಗ ಕೂಡ ಚೆನ್ನಾಗಿ ಫ್ರೈ ಆಗ್ತದೆ. ಇದು ಸ್ವಲ್ಪ ಬಿಸಿ ಬಂದ ಮೇಲೆ ಇದನ್ನು ಮಗುಚಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ತೆಗಿಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಆದ ಮೇಲೆ ಈ ರೀತಿ ತೆಗೆದು ಕರಿಬೇವು ಹಾಕಿರುವಂತಹ ಪ್ಲೇಟಲ್ಲೇ ಹಾಕಿ ಮಿಕ್ಸ್ ಮಾಡಿ ತೆಗೆಯುವ. ಬೇಕಿದ್ದರೆ ಬೆಳ್ಳುಳ್ಳಿಗಳನ್ನು ಕೂಡ ಜಜ್ಜಿ ಇದಕ್ಕೆ ಹಾಕಿ ಫ್ರೈ ಮಾಡಿ ಇದರೊಟ್ಟಿಗೆ ಸೇರಿಸ್ಬೋದು. ಆಗ ಒಂದು ಒಳ್ಳೆಯ ಸ್ಮೆಲ್ ಕೂಡ ಇರ್ತದೆ. ಅದು ಆಪ್ಷನಲ್, ಬೇಕಿದ್ದರೆ ಮಾತ್ರ ಸೇರಿಸ್ಬೋದು. Thank you for watching.